Milk, full cream and standardized curd, stirred and set, ice creams, ice cream cakes, chocolates, kulfi, yogurt, yogurt, shake, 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 ghee, butter, butter, cheese and paneer, delicious daily. Hap Daily, Hap Daily, Hap Daily, Hap Daily, Hap Daily, Hap Daily.
ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾದಂಥ ಟೊಯೋಟಾ ಕಿರ್ಲೋಸ್ಕರ್ ಮೋಟಾರ್ಸ್ ಕಂಪನಿಯ HR ಆದಂಥ ಸಹದೇವ್ ಸರ್ ಅವರೇ, ರವೀಂದ್ರ ಸರ್ ಅವರೇ ಹಾಗೂ ರವಿ ಸರ್ ಅವರೇ ಹಾಗೂ ಎಲ್ಲ ನನ್ನ ವಿದ್ಯಾರ್ಥಿಗಳೇ, ನಾವು ಪ್ರಪ್ರಥಮವಾಗಿ ಗೋಕಾಕ್ ನಗರದಲ್ಲಿ ಈ ಕೈಗಾರಿಕಾ ತರಬೇತಿಯನ್ನು ಹುಟ್ಟುಹಾಕಿದ್ದೀವಿ. ನಿರುದ್ಯೋಗ ಸೃಷ್ಟಿ ಮಾಡೋದಕ್ಕಿಂತ ನಿರುದ್ಯೋಗ ನಿವಾರಣೆ ಮಾಡುವುದೇ ನಮ್ಮ ಸಂಸ್ಥೆಯ ಉದ್ದೇಶದಿಂದ ಸುಮಾರು 24 ವರ್ಷದ ಹಿಂದೆ ಈ ಸಂಸ್ಥೆಯನ್ನು ಹುಟ್ಟುಹಾಕಿದ್ದೀವಿ. ಯಾರೂ ಮನೆಯಲ್ಲಿ ನಿರುದ್ಯೋಗಿಗಳಾಗಿ ಸಮಾಜಕ್ಕೆ ಮತ್ತು ತಾಯಿ ತಂದೆಯವರಿಗೆ ಕಂಟಕ ಆಗದೆ ಒಬ್ಬ ಒಳ್ಳೆಯ ಸತ್ಪ್ರಜೆ ಆಗಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು ಈ ಸಂಸ್ಥೆಯನ್ನು ಹುಟ್ಟಾಕಿದ್ದೀವಿ. ಎಲ್ಲರೂ ಸ್ವಾಭಿಮಾನ ಮತ್ತು ಸ್ವಾವಲಂಬನೆ ಬದುಕು ಕಟ್ಕೋಬೇಕು ಅಂದಾಗ ಮಾತ್ರ ಈ ದೇಶ, ನಮ್ಮ ದೇಶ ವಿಶ್ವಕ್ಕೆ ವಿಶ್ವಗುರು ಆಗಲಿಕ್ಕೆ ಸಾಧ್ಯ, ಅಭಿವೃದ್ಧಿ ಹೊಂದಿದ ದೇಶ ಆಗಲಿಕ್ಕೆ ಸಾಧ್ಯ. ಅದಕ್ಕಾಗಿ ಎಲ್ಲರೂ ನೀವು ಏನಪ್ಪಾ ಅಂತಂದ್ರೆ ಪ್ರತಿಯೊಬ್ಬರು ಉದ್ಯೋಗಿಗಳಾಗಬೇಕು, ನಿಮ್ಮ ಸ್ವಂತ ಕಾಲ ಮೇಲೆ ನೀವು ನಿಲ್ಲಬೇಕು ಅನ್ನುವಂಥ ಸಂಕಲ್ಪದಿಂದ ಇಲ್ಲಿ ಬಹುಶಃ ಧಾರವಾಡದಿಂದ ಮತ್ತು ಬೆಂಗಳೂರು ಕಂಪ್ನಿಯಿಂದ ಇವತ್ತು ಎಲ್ಲ ಕಂಪ್ನಿಯ HR ಅವರು ಇವತ್ತು ಆಗಮಿಸಿದ್ದಾರೆ. ದಯವಿಟ್ಟು ಎಲ್ಲರೂ, ಯಾಕಂತಂದರೆ ಈ ನಿಮ್ಮ ಒಂದು ತರಬೇತಿ ಯಾವ ರೀತಿ ಇರಬೇಕು ಅಂತಂದರೆ, ನೀವು ಹೆಚ್ಚಿನ ಫಲಾಪೇಕ್ಷೆ ಇಲ್ಲದೆ ನೀವು ಮೊದಲು ನೀವು ತರಬೇತಿದಾರ ಆಗಬೇಕು. ಯಾಕಂತಂದರೆ ನಮ್ಗೆ ತಕ್ಷಣ ಸಂಬಳ ಸಿಗಬೇಕು, ನಮಗೆ ಅದು ಸಿಗಬೇಕು, ಇದು ಸಿಗಬೇಕು ಅಂತ ನೀವು ಯಾವುದಕ್ಕೆ ಆಸೆ ಮಾಡದೆ ಮೊದಲು ನೀವು ತರಬೇತಿ ಹೊಂದಬೇಕು. ಕೌಶಲ್ಯ ತರಬೇತಿ ಹೊಂದಿದ್ರೆ ಮಾತ್ರ ನಿಮಗೆ ಎಲ್ಲಿ ಹೋದರೂ ಸಹಿತ ನಿಮಗೊಂದು ಮನ್ನಣೆ ಸಿಗ್ತದೆ. ಅದಕ್ಕಾಗಿ ಯಾವುದೇ ರೀತಿ ನೀವು ನಮಗೆ ತಕ್ಷಣ ನಮಗೆ ಪ್ರಮೋಷನ್ ಸಿಗಬೇಕು, ತಕ್ಷಣ ನಮಗೆ ಸಂಬಳ ಜಾಸ್ತಿ ಆಗಬೇಕು ಅನ್ನುವಂಥ ಆ ಒಂದು ಆಸೆಗೆ ಒಳಗಾಗದೆ ಮೊದಲು ನೀವು, ಯಾಕಂತಂದರೆ ಒಂದು ಹಿರಿಯರು ನಮಗೆ ಒಂದು ಮಾತು ಹೇಳ್ತಾರೆ, "ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕ್ತಿ" ಅಂತ. ಇಲ್ಲಿ ಏನು HR ಬಂದಿದ್ದಾರಲ್ಲ, ಅವರ ಮಾರ್ಗದರ್ಶನದಲ್ಲಿ ನಾನು ಸರ್ ಇವತ್ತು ಈ ಕಂಪ್ನಿಗೆ ನಾನು ಏನು ಮಾಡಬೇಕು, ಯಾವ ರೀತಿ ದುಡಿಬೇಕು ಅನ್ನೋದನ್ನು ನೀವು ಹೆಚ್ಚು ಆಸಕ್ತಿ ಹೊಂದಿ ಆ ಒಂದು ಕಂಪ್ನಿಗೆ ಹೆಸರು ಬರಬೇಕು, ಆ ಕಂಪ್ನಿ ಬೆಳೆದ್ರೆ ನೀವು ಬೆಳಿತೀರಿ ಅಂತ ಹೇಳ್ತಾ, ಯಾಕಂದರೆ ಇನ್ನೂ ಮಾತಾಡಲಿಕ್ಕೆ ಸಾಕಷ್ಟು ಅವಕಾಶ ಇರಬೇಕಾಗಿತ್ತು. ಯಾಕಂದರೆ ಬಹಳ ಸಮಯದ ಅಭಾವ ಮತ್ತು ನಿಮ್ಮೆಲ್ಲರ ಸಂದರ್ಶನದಿಂದ ಬಹುಶಃ ಸಾಯಂಕಾಲ 5-6 ಗಂಟೆ ತನಕ ಆಗ್ಬೋದು. ಅದಕ್ಕಾಗಿ ಎಲ್ಲರೂ ಈ ಸಂದರ್ಶನಕ್ಕೆ ಸಹಕಾರ ಕೊಡ್ರಿ. ಮತ್ತು ಇನ್ನೇನಪ್ಪ ಅಂತಂದ್ರೆ ಸರ್ ಹೇಳಿದರು, ಬರೀ ಫಿಟ್ಟರು, ಎಲೆಕ್ಟ್ರಿಷಿಯನು ಮತ್ತು MMV, ವೆಲ್ಡರು ಅಂತ ಏನು ಇಲ್ಲಿ ಹೇಳಿದಾರಲ್ಲ, ಅದಲ್ಲದೆ ಮತ್ತೆ ಯಾರಾದರೂ ನೀವು ಬೇರೆ ಐಟಿಐ ನೀವು ಟ್ರೇಡಲ್ಲಿ ನೀವು ಪಾಸ್ ಆಗಿದ್ರೆ ಇಲ್ಲಿ ಇನ್ನೂ ಕಂಪ್ನಿಗಳು ಯಾವ, ಆಮೇಲೆ ನೀವು ಪಾಸ್ ಆದರೂ ಸರಿ, ಫೇಲ್ ಆದರೂ ಸರಿ, ನಿಮ್ಮನ್ನ ಒಂದು ಉದ್ಯೋಗ ಅವಕಾಶ ಮಾಡಿಕೊಡ್ಲಿಕ್ಕೆ ನಮ್ಮ HR ಬಂದಿದ್ದಾರೆ. ಅದಕ್ಕಾಗಿ ನೀವು ಮುಕ್ತ ಮನಸ್ಸಿನಿಂದ ಅವ್ರ ಜೊತೆ ಮಾತಾಡಿ ಮತ್ತು ಸಂದರ್ಶನ ಹೊಂದಿ ಅವರಿಗೆ ಸಹಕರಿಸಬೇಕಂತ ತಮ್ಮಲ್ಲಿ ವಿನಂತಿಸಿಕೊಂಡು ನಾನು ಎರಡು ಮಾತನ್ನು ಮುಗಿಸುತ್ತೇನೆ.